ನಮಸ್ಕಾರ ವೀಕ್ಷಕರೇ, welcome back to my channel. ಎಂದಿನಂತೆ ನಂಗೂ ಖುಷಿ ಆಗುತ್ತೆ ನಿಮ್ ಜೊತೆ ಕನೆಕ್ಟ್ ಆಗುವಾಗ. ಯಾವಾಗ್ಲೂ ಯಾವಾಗ ವಿಡಿಯೋ ಮಾಡಿದ್ರು ಒಂದು ಒಳ್ಳೆ ಎನರ್ಜಿ ಇಟ್ಕೊಂಡ್ ಬರ್ತೀನಿ. ಆ ಎನರ್ಜಿಗೆ ಕಾರಣ ಏನು, ಎಲ್ಲಿಂದ ಬರುತ್ತೆ? ನಿಮ್ಮ ಒಂದು ಸಪೋರ್ಟ್ ಇಂದ, ನಿಮ್ಮ ಒಂದು ಆ, ಒಂದು ಕಮೆಂಟ್ಸ್ ಏನ್ ಹಾಕ್ತೀರಾ, ಫೀಡ್ಬ್ಯಾಕ್ ಏನ್ ಕೊಡ್ತೀರಾ, ತುಂಬಾ ಪಾಸಿಟಿವ್ ನಾನು ನೋಡ್ತಾ ಇರ್ತೀನಲ್ಲ, ಅದರಿಂದ ನನಗೆ ಒಂದು ಉತ್ತೇಜನ ಸಿಗುತ್ತೆ. I feel motivated, ಇನ್ನ ಒಳ್ಳೆ ವಿಡಿಯೋಸ್ ಮಾಡಬೇಕು ಅನ್ನುವಂತಹ ಒಂದು ಒಂದು ಎನ್ಕರೇಜ್ಮೆಂಟ್ ನಿಮ್ ಕಡೆಯಿಂದ ನನಗೆ ಸಿಗುತ್ತೆ. ಅಕಸ್ಮಾತ್ ನೀವು ನನ್ನ ಚಾನೆಲ್ ಏನಾದ್ರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾವಾಗ್ಲೂ ನಾನು ಯಾವ ವಿಡಿಯೋಸ್ ಮಾಡಿದ್ರು ನಿಮಗೆ ಹೆಲ್ಪ್ ಆಗುವಂತಹ ವಿಷಯದ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಪರ್ಸನಾಲಿಟಿ, ವ್ಯಕ್ತಿತ್ವ, ನಮ್ಮ ಜೀವನಕ್ಕೆ ರಿಲೇಟ್ ಆಗಿರುವಂತಹ ವಿಷಯಗಳು, ನೋವುಗಳು, ನಲಿವುಗಳು ಮತ್ತು ಹೇಗೆ ಹ್ಯಾಂಡಲ್ ಮಾಡೋದು ಲೈಫ್ನ ಅನ್ನುವ ವಿಷಯಗಳ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗ್ತೀನಿ. ಆ, ಮತ್ತು ನೀವೇನಾದ್ರೂ ಇಂಡಿವಿಜುವಲ್ ಕೌನ್ಸಿಲಿಂಗ್ ತಗೋಬೇಕು ಅಂತ ಇದ್ದೀರಾ ಅಂದ್ರೆ ನೀವು ನನ್ನ ಪೇಜ್ಗೆ ಹೋಗ್ಬೇಕಾಗತ್ತೆ. ಫೇಸ್ಬುಕ್ ಪೇಜ್ಗೆ ಸುನೀತಾ ರಾಣಿ ಸೈಕಾಲಜಿಸ್ಟ್ ಅಂತ ಒಂದು ಪೇಜ್ ಇದೆ ಫೇಸ್ಬುಕ್ ನಲ್ಲಿ. ನೀವು ಅಲ್ಲಿ ಹೋಗಿ ಅಡ್ರೆಸ್ ಇರುತ್ತೆ ಮತ್ತು ಫೋನ್ ನಂಬರ್ ಇರುತ್ತೆ. ಫೋನ್ ನಂಬರ್ ನ ತಗೊಂಡು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು you can meet me for counselling ಅಂತ ಹೇಳ್ತೀನಿ. ಓಕೆ, ಯಾ ಏನ್ ಇವತ್ತಿನ ವಿಷಯ? ಇವತ್ತಿನ ವಿಷಯ ಮೂರು ವ್ಯಕ್ತಿತ್ವ. ಈ ಮೂರು ವ್ಯಕ್ತಿತ್ವದಲ್ಲಿ ನೀವು ಯಾವ ಒಂದು ವ್ಯಕ್ತಿತ್ವನ ಹೊಂದಿದ್ದೀರಾ ಅಂತ ಅರ್ಥ ಮಾಡ್ಕೋಬೇಕಾಗತ್ತೆ. ಮತ್ತು ನಾವು ಹೇಗೆ ನಮ್ಮ ಲೈಫ್ ನ ಲೀಡ್ ಮಾಡ್ತಾ ಇದೀವಿ ಅನ್ನುವಂತ ಒಂದು ರಿಫ್ಲೆಕ್ಷನ್ ಕೂಡ ನೀವು ನೋ ಒಂದು ಒಂದು ಹೊಂದ್ಕೊಳ್ಬೇಕಾಗತ್ತೆ. ಪಾಯಿಂಟ್ ನಂಬರ್ ಒನ್ ಏನು ಅಂದ್ರೆ ಇನ್ನರ್ ಸೆಲ್ಫ್. ಇದು ಒಂದು ಪರ್ಸನಾಲಿಟಿ ಅಂತ ಹೇಳ್ತೀನಿ. ಇದು ಇದು ಒಂದು ಒಂದು ರೀತಿಯಾಗಿ ನಾವು ಆ, ಬದುಕುವ ಒಂದು ಶೈಲಿ. ಇನ್ನೊಂದು ಎರಡನೇದು ಯಾವ ರೀತಿಯಾಗಿ ಯಾವ ರೀತಿಯಾಗಿ ಬದಲು ಬದುಕುವ ಶೈಲಿ ಅಂದ್ರೆ ಔಟರ್ ಟಾಸ್ಕ್ ಓರಿಯೆಂಟೆಡ್ ಸೆಲ್ಫ್ ಅಂತ ಹೇಳ್ತೀವಿ. ಔಟರ್ ಟಾಸ್ಕ್ ಓರಿಯೆಂಟೆಡ್ ಸೆಲ್ಫ್ ಇದು ಇನ್ನೊಂದು ರೀತಿಯಾಗಿ ಬದುಕುವ ಒಂದು ಶೈಲಿ. ಸೊ ಮೂರನೇದೇನಂದ್ರೆ ಸಾಲಿಟ್ಯೂಡ್ ಲೈಫ್ ಅಂತ. ಸಾಲಿಟ್ಯೂಡ್ ಲೈಫ್, ಸಾಲಿಟ್ಯೂಡ್ ಅಂದ್ರೆ ಏನು? ಸಾಲಿಟ್ಯೂಡ್ ಅಂದ್ರೆ ಏಕಾಂತತೆ ಅಂತ ಕನ್ನಡದಲ್ಲಿ ಹೇಳ್ತಾರೆ. ಈ ಈ ಮೂರನೇದು ಹೇಳಿದ್ದು ಆ, ಮನುಷ್ಯರಲ್ಲಿ ಅದನ್ನ ಪಡೆಯೋದು ಅಷ್ಟು ಸುಲಭ ಅಲ್ಲ. ಇದು ಒಂದು ಸ್ಪಿರಿಚುವಲ್ ಆಗಿ ನೀವು ಕನೆಕ್ಟ್ ಆಗಿದ್ರೆ, ಇಂಟೆಲೆಕ್ಚುಯಲ್ ಆಗಿ ನೀವು ಕನೆಕ್ಟ್ ಆಗಿದ್ರೆ, ನೀವು ನಾನು ಒಬ್ನೇ ಇದ್ರೂ ಕೂಡ ನನಗೆ ಎನರ್ಜಿ ಇರುತ್ತೆ, ನಾನು ಎನರ್ಜಿನ ಹರಡಬಲ್ಲೆ ಮತ್ತು ಒಬ್ಬನೇ ನಾನು ಇದ್ದಾಗ ಆ ಒಂಟಿತನ, ಆ ಏಕಾಂತತೆನೂ ಕೂಡ ನಾನು ಎಂಜಾಯ್ ಮಾಡ್ತೀನಿ ಅಂತ ಹೇಳ್ತಾರೆ ನೋಡಿ, ಆ ಪರ್ಸನಾಲಿಟಿಗೆ ಇದು ಕನೆಕ್ಟ್ ಆಗುತ್ತೆ. ಅದು ಎಲ್ರೂ ಇರೋಕೆ ಸಾಧ್ಯ ಇಲ್ಲ. ಅದೇ ಎಲ್ರೂ ಅದೇ ಹೇಳ್ತಾ ಇರ್ತಾರಲ್ಲ, ಎಷ್ಟು ಜನ ಆ, ಒಂಟಿ ಇರಕ್ ಬೇಜಾರಾಗುತ್ತೆ ನನ್ಗೆ, ಒಬ್ರೇ ಇದ್ರೆ ಏನೇನೋ ಮೈಂಡ್ ಬರುತ್ತೆ. ಬಟ್ ನೀವು ಅದನ್ನ ಸಾಧಿಸಿದ್ರೆ, ಆ ಒಂದು ಏಕಾಂತತೆನೂ ಎಂಜಾಯ್ ಮಾಡಿದ್ರೆ, you just feel really really good about yourself ಅಂತ ಹೇಳ್ತೀನಿ. ಓಕೆ, ಮೊದಲನೇದೇನಂದ್ರೆ ಇನ್ನರ್ ಸೆಲ್ಫ್. ಇದು ನನ್ನ ಪ್ರಕಾರ ನಾವು ಎಷ್ಟು ನಮ್ಮ ಲೈಫಲ್ಲಿ ಮಾಡ್ತಾ ಇರ್ತೀವಿ ಅದು ನಮ್ಗೆ ಒಳ್ಳೇದೇ ಆಗುತ್ತೆ. ಯಾಕಂದ್ರೆ ಆ ಇನ್ನರ್ ಸೆಲ್ಫ್ಗೆ ಕನೆಕ್ಟ್ ಆಗೋದು ಅಷ್ಟು ಸುಲಭ ಅಲ್ಲ. ನಾನು ಹೇಳ್ತಾ ಇರ್ತೀನಿ, ನಿಮ್ಮಲ್ಲಿ ನೀವು ಹುಡುಕೊಳ್ಳಿ, ನೀವೇನು ಅಂತ ಕ್ವೆಶನ್ ಮಾಡ್ಕೊಳ್ಳಿ, ರಿಫ್ಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ ಇರ್ತೀನಿ. ಆದ್ರೂ ಅದನ್ನ ಮಾಡಕ್ಕೆ ಎಷ್ಟು ಜನ ಕಷ್ಟಪಡ್ತಿರ್ತಾರೆ. ಇಲ್ಲ ಮ್ಯಾಮ್, ತುಂಬಾ ಡಿಸ್ಟ್ರಾಕ್ಟ್ ಆಗ್ಬಿಡುತ್ತೆ, ಶಾಂತಿಯಾಗಿರ್ಬೇಕು ಅಂದ್ರೂ ಕೂಡ ಶಾಂತಿಯಾಗಿರಕ್ಕಾಗಲ್ಲ, ಏನೇನೋ ಯೋಚನೆಗಳು ಬರುತ್ತೆ. ಸೊ ಇನ್ನರ್ ಸೆಲ್ಫ್ಗೆ ಕನೆಕ್ಟ್ ಆಗೋದು ಬಹಳ ಬಹಳ ಕಷ್ಟ ಅಂತ ಜನ ಹೇಳ್ತಿರ್ತಾರೆ. They feel it. ಯಾಕೆ ಅಂದ್ರೆ ಯಾವಾಗ ಮೆಂಟಲಿ ಇಮೋಷನಲಿ ಡಿಸ್ಟರ್ಬ್ಡ್ ಆಗಿರುತ್ತೆ ಮೈಂಡು, ನಮ್ಮ ಸೋಲ್ಗೆ ನಾವು ಕನೆಕ್ಟ್ ಆಗೋದಕ್ಕಾಗೋದಿಲ್ಲ, ಅದು ತುಂಬಾನೇ ಕಷ್ಟ ಆಗುತ್ತೆ. ಹೇಗೆ ಯಾವ ಯಾವ ಲಕ್ಷಣಗಳನ್ನ ಹೊಂದಿರಬೇಕು ಅಂತ ಕೂಡ ಹೇಳ್ತೀನಿ. ಮೊದಲನೇನು ಮೊದಲನೇದು ಏನಾಗುತ್ತೆ ಅಂದ್ರೆ ಥಾಟ್ಫುಲ್ನೆಸ್ ಅನ್ನೋದಿರ್ಬೇಕು. ಏನ್ ಆಗಬೇಕು ಮುಂದೆ, ಪ್ರೆಸೆಂಟ್ ನಾನು ಏನ್ ಮಾಡಬಹುದು ಅನ್ನುವ ಒಂದು ಒಳ್ಳೆ ಒಳ್ಳೆ ಥಾಟ್ಫುಲ್ ಯೋಚನೆನ ನಿಮ್ಮ ಮೈಂಡ್ಗೆ ಹಾಕಿದಾಗ you are connected to inner self ಅಂತ ಹೇಳ್ತೀನಿ. ಎರಡನೇದಂದ್ರೆ ರಿಫ್ಲೆಕ್ಷನ್. ರಿಫ್ಲೆಕ್ಷನ್ ಅಂದ್ರೆ ಯಾವಾಗ ನಮ್ಮ ಲೈಫಲ್ಲಿ ಏನೋ ಒಂದು ಅಡಚಣೆ ಉಂಟಾಗುತ್ತೆ, ತಪ್ಪು ಮಾಡ್ತೀವಿ ನಾವು, ಎಲ್ಲಿ ಎಲ್ಲಿ ಏನ್ ಪೆಟ್ಟಾಯ್ತು ಅಂದ್ರೆ ಎಲ್ಲಿ ನಿಮ್ಮ ಒಂದು ಪ್ರಾಬ್ಲಮ್ಗೆ ನೀವು ಒಂದು ಒಂದು ಎಫರ್ಟ್ ಹಾಕಿ ನೀವು ಪ್ರಾಬ್ಲಮ್ನ ಕ್ರಿಯೇಟ್ ಮಾಡಿದ್ರಿ ಅಂತ ಯೋಚನೆ ಮಾಡೋದನ್ನ ರಿಫ್ಲೆಕ್ಷನ್ ಅಂತ ಹೇಳ್ತೀವಿ. ಅದನ್ನ ನಾವು ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ನಮ್ಮಲ್ಲಿ ನಮ್ಮ ಲೈಫಲ್ಲಿ ಏನಾದ್ರು ತಪ್ಪಾಗ್ಬಿಟ್ರೆ ಬೇರೆಯವ್ರನ್ನ ದೂರ್ತಾ ಇರ್ತೀವಿ. ಅದನ್ನ ಮಾಡೋದನ್ನ ಬಿಟ್ಟು ನನ್ನಿಂದ ಏನಾಯ್ತು ಅಂತ ಆದಷ್ಟು ನಾವು ಕೂಲಂಕುಷವಾಗಿ ಒಂದು ಪ್ರಾಬ್ಲಮ್ನ ಅರ್ಥ ಮಾಡ್ಕೊಂಡಾಗ ನಮಗೆ ಆ ಒಂದು ಪ್ರಾಬ್ಲಮ್ ಇಂದ ಹೊರಗೆ ಬರೋದು ಸುಲಭ ಆಗೋಗುತ್ತೆ. We don't get stuck anywhere. ಆದ್ರೆ ಕೆಲವರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಬ್ಲೇಮ್ ಮಾಡ್ಕೊಳ್ತಿರ್ತಾರೆ. ತುಂಬಾ ಅವ್ರನ್ನವರೇ ಬ್ಲೇಮ್ ಮಾಡ್ಕೊಳ್ಳೋದು ಕಷ್ಟ ಆಗುತ್ತೆ. ಮತ್ತು ಗಿಲ್ಟ್, ಒಬ್ಬೊಬ್ರು ತುಂಬಾ ಎಲ್ಲ ಚಿಕ್ಕ ಚಿಕ್ಕ ವಿಷಯಕ್ಕೂ ಗಿಲ್ಟ್ನ ಅನುಭವಿಸ್ತಿರ್ತಾರೆ. ಅಂದ್ರೆ ಇದು ನಾನು ಮಾಡಿದ ತಪ್ಪು, ಇದು ನಾನು ಮಾಡ್ಲೇಬಾರ್ದಾಗಿತ್ತು ಅನ್ನುವಂತಹ ಒಂದು ಗಿಲ್ಟಿ ಫೀಲ್ ಬಂದ್ರೆ ಅದು ಕೂಡ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತೀನಿ. ಫೋಕಸ್ಡ್ ಕನೆಕ್ಟಿಂಗ್ ಟು ಪೀಪಲ್ ಅಂದ್ರೆ ಇವಾಗ ಜನಕ್ಕೆ ಕನೆಕ್ಟ್ ಬೇರೆಯವ್ರ ಹತ್ರ ಆಗೋದು ತುಂಬಾ ಕಷ್ಟ ಆಗುತ್ತೆ. ಆದ್ರೆ ಈ ಇನ್ನರ್ ಸೆಲ್ಫ್ ಇನ್ನರ್ ಸೆಲ್ಫ್ಗೆ ಆದಷ್ಟು ಅವರು ಅವ್ರ ಸೋಲ್ ಜೊತೆ ಇದ್ದಾಗ ಬೇರೆಯವರ ಜೊತೆ ಕನೆಕ್ಟ್ ಆಗೋದು ಈಸಿ ಆಗೋಗುತ್ತೆ. ಹೇಗೆ ಅಂದ್ರೆ ಅವರು ತುಂಬಾ ಖುಷಿಯಾಗಿ ಆ ಮೊಮೆಂಟ್ ಅಲ್ಲಿ ಎಂಜಾಯ್ ಮಾಡ್ತಿರ್ತಾರೆ ಕಾನ್ವರ್ಸೇಷನ್. ನಾನು ನಿಮ್ಗೊಂದು ಎಕ್ಸಾಂಪಲ್ ಕೊಡ್ತೀನಿ. ಇಲ್ಲಿ ಏನಾಗುತ್ತೆ, ನೀವು ಯಾರನ್ನೋ ಒಬ್ರನ್ನ ಮೀಟ್ ಮಾಡ್ತಿರ್ತೀರಾ, ಅವ್ರೇನೋ ಮಾತಾಡ್ತಿರ್ತಾರೆ, ಜಸ್ಟ್ you feel last. ಅವ್ರು ಮಾತಾಡ್ತಿದ್ದಾಗ ನೀವು ಬೇರೆ ಏನೋ ಯೋಚನೆ ಮಾಡ್ತಿರ್ತೀರಾ. ಇದ್ರ ಅರ್ಥ ಏನು ಅಂದ್ರೆ ನೀವು ನಿಮ್ಮ ಇನ್ನರ್ ಸೆಲ್ಫ್ಗೆ ಕನೆಕ್ಟ್ ಆಗಿಲ್ಲ. ಯಾಕೆ ಅಂದ್ರೆ ನೀವು ಏನೇನೋ ವಿಚಾರಗಳ ಬಗ್ಗೆ ನಿಮ್ಮ ತಲೆನ ಹಾಳು ಮಾಡ್ಕೊಳ್ತಾ ಇದ್ರಿ. You just putting unwanted stuff to your mind and ನೀವು ತುಂಬಾನೇ ಎನರ್ಜಿನ ಡ್ರೈನ್ ಮಾಡ್ತಾ ಇದ್ದೀರಾ ಇಲ್ಲಿ. ಅದರಿಂದ ನೀವು ಜನ ಅವ್ರು ನಿಮ್ಮ ಹತ್ರ ಏನಾದ್ರೂ ಮಾತಾಡ್ತಿದ್ರು, ನೀವು ಅವ್ರ ಹತ್ರ ಏನೋ ಮಾತಾಡ್ತಿದ್ರು, ಆ ಒಂದು ವಿಚಾರಗಳಿಗೆ ನೀವು ನಿಮ್ಮ ಒಂದು ಹಂಡ್ರೆಡ್ ಪರ್ಸೆಂಟ್ ಅಟೆನ್ಷನ್ನ ಕೊಡಕ್ಕಾಗೋದಿಲ್ಲ. ಅದೇ ಇನ್ನರ್ ಸೆಲ್ಫ್ ಸ್ಟ್ರಾಂಗ್ ಆಗಿರುವಂತ ವ್ಯಕ್ತಿಗಳು ತುಂಬಾ ಒಳ್ಳೆ ಲಿಸ್ನರ್ ಆಗಿರ್ತಾರೆ, ಕೇಳುಗರಾಗಿರ್ತಾರೆ, ಬೇರೆಯವರ ಪ್ರಾಬ್ಲಮ್ಸ್ನ ಅರ್ಥ ಮಾಡ್ಕೊಳ್ತಾರೆ. ಈ ವ್ಯಕ್ತಿತ್ವನ ನೀವು ಹೊಂದಿದ್ರೆ ಖಂಡಿತವಾಗ್ಲೂ you are just doing the best ಅಂತ ಹೇಳ್ತೀನಿ. ಈ ಒಂದು ಪ್ರಾಕ್ಟೀಸ್ನ ನೀವು ದೈನಂದಿನ ಲೈಫ್ನಲ್ಲಿ ಹಾಕೊಳ್ಳೋದು ಬಹಳ ಮುಖ್ಯ. ಯಾಕೆಂದ್ರೆ ನಾವು ವಿ we feel last, ಏನಾದ್ರೂ ಒಂದ್ ಮಾಡ್ತಿರ್ತೀವಿ, ಏನೇನೋ ವಿಚಾರಗಳು ಬರುತ್ತೆ. That means somewhere you are losing yourself. ಎಲ್ಲೋ ನಿಮ್ಮ ಒಂದು ಅಡಿಪಾಯ, ಒಂದು ಸೋಲ್ ಕನೆಕ್ಟ್ ಶೇಕ್ ಆಗ್ತಾ ಇದೆ ಅಂತ ಅರ್ಥ.
ಸೊ ನೀವು ಏನಾದ್ರೂ ಇದಕ್ಕೆ ಮಾಡ್ಲೇಬೇಕಾಗತ್ತೆ. ಒಂದು ಕೌನ್ಸಿಲಿಂಗ್ ಬಂದ್ರೆ ನಿಮ್ಗೊಂದು ಕ್ಲಾರಿಟಿ ಸಿಗ್ಬೋದು, ಯಾಕೆ ಹೀಗಾಗ್ತಾ ಇದೆ ಅಂತ. ಯಾಕಂದ್ರೆ ಬ್ಯಾರಿಯರ್ಸ್ ಇರುತ್ತೆ, ಅಂದ್ರೆ ಬ್ಲಾಕೇಜಸ್ ಇರುತ್ತೆ ಲೈಫಲ್ಲಿ. ಯಾವಾಗ ಆ ಬ್ಲಾಕೇಜ್ ನ ನಮ್ ಲೈಫ್ ಇಂದ ತೆಗ್ದು ಹಾಕಿದಾಗ ನಾವು ನಮ್ಮ ಇನ್ನರ್ ಸೆಲ್ಫ್ಗೆ ಕನೆಕ್ಟ್ ಆಗೋದು ಸುಲಭ ಆಗುತ್ತೆ. ಓಕೆ, ಎರಡನೇ ಒಂದು ಜೀವನ ಶೈಲಿಯ ಪರ್ಸನಾಲಿಟಿ ಹೇಳ್ತೀನಿ. ಅದೇನಂದ್ರೆ ಔಟರ್ ಟಾಸ್ಕ್ ಓರಿಯೆಂಟೆಡ್ ಸೆಲ್ಫ್. ಇದನ್ನ ತುಂಬಾ ಜನ ಮಾಡ್ತಿರ್ತಾರೆ. ಯಾಕೆಂದ್ರೆ ಜನ ಬದುಕ್ತಾ ಇರೋದೇ ಹಾಗಾಗ್ಬಿಟ್ಟಿದೆ, ಅಷ್ಟು ಮೆಕ್ಯಾನಿಕಲ್ ಆಗ್ಬಿಟ್ಟಿದೆ. ಏನೇ ಆಗಿರ್ಲಿ ತುಂಬಾನೇ ಕಷ್ಟ ಪಡ್ತಿರ್ತಾರೆ. ಏನು ಒಂದ್ ಬಸ್ ಹಿಡಿಯೋದಾಗಿರ್ಲಿ, ರೀಚ್ ಆಫೀಸ್ಗೆ ರೀಚ್ ಆಗೋದಾಗಿರ್ಲಿ, ಇದನ್ನೆಲ್ಲ ಟಾಸ್ಕ್ ಓರಿಯೆಂಟೆಡ್ ಸೆಲ್ಫ್. ಅಂದ್ರೆ ಅವರು ಏನೋ ಒಂದು ಮಾಡ್ತಾ ಇದಾರೆ ದಿನನಿತ್ಯದಲ್ಲಿ. ಒಂದು ಅಡಿಗೆ ಮಾಡೋದಾಗಿರ್ಬೋದು, ಅಡಿಗೆ ಮಾಡೋದಾಗಿರ್ಬೋದು, ಅಥವಾ ಸ್ಕೂಲ್ಗೆ ಹೋಗೋದಿರ್ಬೋದು, ಅಥವಾ ಮಕ್ಕಳನ್ನ ಸ್ಕೂಲ್ಗೆ ಕಳ್ಸೋದಾಗಿರ್ಬೋದು, ಇದೆಲ್ಲ ಒಂದೊಂದು ಟಾಸ್ಕ್ ಓರಿಯೆಂಟೆಡ್ ವಿಷಯಗಳಾಗಿರುತ್ತೆ. ಇದನ್ನ ಯಾರು ಮಾಡ್ತಾ ಇರ್ತಾರೆ ತುಂಬಾ, ಅವ್ರನ್ನ ಅವರು ಅವರು ಅವ್ರ ಟೈಮ್ ಇರೋದಿಲ್ಲ. They don't give time for self. ಬೇರೆಯವ್ರಿಗೆ ಮಾಡ್ತಿರ್ತಾರೆ ಕೆಲಸ. ಯಾವಾಗ ನಾವು ನಮ್ ನಮ್ ಲೈಫ್ ನಲ್ಲಿ ಬೇರೆಯವ್ರಿಗೆ ತುಂಬಾ ನಮ್ಮ ಜೀವನನೆಲ್ಲ ಸವಸ್ತಿರ್ತೀವಿ, ಅದನ್ನ ನಾವು ಟಾಸ್ಕ್ ಓರಿಯೆಂಟೆಡ್ ಸೆಲ್ಫ್ ಅಂತ ಹೇಳ್ತೀವಿ. ನಾವು ಜಸ್ಟ್ ತುಂಬಾನೇ ಒಂದು ವಸ್ತು ಆಗ್ಬಿಡ್ತೀವಿ. ಅಂದ್ರೆ ಜೀವ ಇಲ್ಲದೆ ಇರುವಂತ ವಸ್ತು, ಜೀವ ಇದ್ರೂ ಕೂಡ ಜೀವ ಇಲ್ಲದೆ ಇರುವಂತ ವಸ್ತುಗಳಾಗ್ಬಿಟ್ಟು ಬೇರೆಯವ್ರಿಗೋಸ್ಕರ ನಮ್ಮ ಎಲ್ಲಾ ಶ್ರಮನೂ ವಹಿಸ್ತಿರ್ತೀವಿ. ಬೇರೆಯವ್ರಿಗೆ ಕೆಲಸ ಎಷ್ಟು ದಿನ ಮಾಡ್ತೀರಾ? You have to connect to yourself, you have to search your passion. ನಿಮ್ಮ ಪ್ಯಾಷನ್, ನಿಮ್ಮ ಆಸೆ, ಇದೆಲ್ಲ ಇನ್ನರ್ ಸೆಲ್ಫ್ಗೆ ಕನೆಕ್ಟ್ ಆಗಿರುತ್ತೆ. ನೀವ್ ಯಾವಾಗ ನಿಮ್ಮ ಜೀವನವನ್ನು ಎಂಜಾಯ್ ಮಾಡ್ತಿರ್ತೀರಾ, ಅದೆಲ್ಲ ಇನ್ನರ್ ಸೆಲ್ಫ್ಗೆ ಕನೆಕ್ಟ್ ಆಗಿರುತ್ತೆ. ಅದೇ ಒಬ್ಬೊಬ್ರು ಅಯ್ಯೋ ನನ್ನ ಮಕ್ಳನ್ನ ಸಾಕ್ಬೇಕು, ಅಯ್ಯೋ ನಾನು ಓದ್ಬೇಕು, ಅಯ್ಯೋ ನಾನು ಕೆಲ್ಸಕ್ಕೆ ಹೋಗ್ಬೇಕು, ಈ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ನನ್ನ ಮನೇಲಿ ಯಾರನ್ನೂ ಸಾಕಕ್ಕಾಗಲ್ಲ ನಾನು, ಇದನ್ನೆಲ್ಲ ಟಾಸ್ಕ್ ಓರಿಯೆಂಟೆಡ್ ಥಾಟ್ಸ್, ಇದನ್ನೆಲ್ಲ ಟಾಸ್ಕ್ ಓರಿಯೆಂಟೆಡ್ ಸೆಲ್ಫ್ ಪೀಪಲ್ಗೆ ನಾನು ಕನೆಕ್ಟ್ ಮಾಡ್ತೀನಿ. ಯಾವಾಗ ಈ ರೀತಿಯಾದ ನಾವು ಮೆಕ್ಯಾನಿಕಲ್ ಒಂದು ಒಂದು ಸಾರ ಇಲ್ದಿರುವಂತ ಜೀವನನ ನಾವು ಅನುಭವಿಸ್ತಿರ್ತೀವಿ, we just lose our self. ಅವಾಗ ಮ್ಯಾಮ್ ಜೀವನ ಬೋರ್ ಆಗ್ಬಿಟ್ಟಿದೆ ಮ್ಯಾಮ್, ಏನ್ ಮಾಡಕ್ಕೂ ಇಂಟ್ರೆಸ್ಟ್ ಇಲ್ಲ, ಯಾಕೋ ಯಾರಿಗೂ ಯಾರಿಗೋಸ್ಕರನೂ ನಾನು ಬದುಕ್ತಾ ಇದ್ದೀನಿ ಅನ್ಸುತ್ತೆ, ಈ ತರ ಈ ತರ ಯೋಚನೆಗಳು ಬರ್ತಾ ಇರುತ್ತೆ. ಸೊ ನೀವೆಲ್ಲಿದ್ದೀರಾ ಅಂತ ನೀವು ಕ್ವೆಶನ್ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಗೆ ಅರ್ಥ ಆಗ್ತಾ ಇಲ್ವಾ, ನೀವು ಅದಕ್ಕೆ ಒಂದು ಅನಾಲಿಸಿಸ್ ಮಾಡ್ಲೇಬೇಕಾಗತ್ತೆ ಅಂತ ಹೇಳ್ತೀನಿ. ಮೂರನೇದಂದ್ರೆ ಇದು ಸ್ವಲ್ಪ ಕಷ್ಟವಾಗಿರುವಂತಹ ಒಂದು ಜೀವನ ಶೈಲಿ. ಅದು ಏನು ಅಂದ್ರೆ ಸಾಲಿಟ್ಯೂಡ್ ಲೈಫ್. ಸಾಲಿಟ್ಯೂಡ್ ಲೈಫ್ ಅಂತ ಇಂಗ್ಲಿಷ್ ನಲ್ಲಿ ಹೇಳ್ತಾರೆ, ಏಕಾಂತತೆ. ಇದನ್ನ ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಆಶ್ರಮಕ್ಕೆ ಹೋಗಿ ಹುಡುಕ್ತಾರೆ, ಅಂದ್ರೆ ಫ್ಯಾಮಿಲಿ ಲೈಫ್ನೆಲ್ಲ ಬಿಟ್ಟು ಒಂದು ಸ್ಪಿರಿಚುವಲ್ ದಾರಿಗೆ ಹೋಗ್ತಾರೆ. ಇದು ಅವ್ರವರ ಜೀವನ ಶೈಲಿ, ನಾವು ಅವರನ್ನ ತಪ್ಪು ಅಂತ ಹೇಳಕ್ಕಾಗಲ್ಲ. ಒಬ್ಬೊಬ್ರು ಬೇರೆಯವ್ರಿಗೆ ಸಹಾಯ ಮಾಡೋದು, ಆ ಒಂದು ಯಾವುದೇ ರೀತಿಯಾದ ಒಂದು ಸೆಲ್ಫಿಶ್ನೆಸ್ ಯೋಚನೆ ಇಲ್ಲದೆ ಜೀವನ ಮಾಡೋದು, ಅದು ಒಂದು ಒಳ್ಳೆಯ ಒಂದು ಸೇವೆ ಅಂತ ಹೇಳ್ತೀನಿ. ಬಟ್ ಇದು ಎಲ್ರಿಗೂ ಬರೋದೇ ಬರ್ದೇ ಇರುವಂತ ಯೋಚನೆ. ಯಾಕಂದ್ರೆ ಅಷ್ಟು ಮುಳುಗ್ ಹೋಗ್ಬಿಟ್ಟಿರ್ತೀವಿ ನಾವು ಮೆಟೀರಿಯಲಿಸ್ಟಿಕ್ ಲೈಫ್ ನಲ್ಲಿ.
ಅದರಿಂದ ಹೇಳ್ತಾ ಇದ್ದೀನಿ, ಸಾಲಿಟ್ಯೂಡ್ ಲೈಫ್ ಕೂಡ ಒಂದ್ ರೀತಿಯಾಗಿ ಒಳ್ಳೇದೇ. ಇಂಟ್ರೆನ್ಸಿಕ್ ಇಂಟ್ರೆನ್ಸಿಕಲಿ ಅದು ವ್ಯಾಲ್ಯೂಬಲ್ ಆಗಿರುತ್ತೆ. ನಾನ್ ಕಾಂಪಿಟೇಟಿವ್ ಅಂದ್ರೆ ಈ- ಈ ಸಾಲಿಟ್ಯೂಡ್ ಲೈಫ್ ನ ಬದುಕುವಂತ ಜನಗಳು ಕಾಂಪಿಟೇಷನ್ ಇದೆ ಸೊಸೈಟಿಲಿ, ನಾನ್ ಯಾರು ಯಾರಿಗೋ ಕಾಂಪೀಟ್ ಮಾಡ್ತಾ ಇದ್ದೀನಿ ಅಂತ ಯೋಚನೆ ಬರಲ್ಲ. ಇಲ್ಲಿ ನೀವು ನಿಮ್ ನೇಬರ್ಸ್ ಜೊತೆನೆ ಕಾಂಪೀಟ್ ಮಾಡ್ತಿರ್ತೀರಾ. ಅವ್ರು ಆ ಕಾರ್ ತಗೊಂಡ್ರು ನಾನು ಈ ಕಾರ್ ತಗೋಬೇಕು. ಇದನ್ನೆಲ್ಲ ನೀವು ಟಾಸ್ಕ್ ಓರಿಯೆಂಟೆಡ್ ಪೀಪಲ್ ಒಂದು ಜೀವನ ಶೈಲಿನ ಮಾಡ್ತಾ ಇದ್ದೀರಾ. ಅದೇ ಈ ಸಾಲಿಟ್ಯೂಡ್, ಏಕಾಂತತೆನ ಎಂಜಾಯ್ ಮಾಡುವಂತ ಜನ ಕಾಂಪಿಟೇಟಿವ್ ಮೈಂಡ್ ಸೆಟ್ ನ ಇಟ್ಕೊಂಡಿರೋದಿಲ್ಲ. ಅವ್ರು ಏನೇ ಮಾಡ್ಲಿ ಅದ್ರಲ್ಲಿ ಒಂದು ಅರ್ಥ ನೋಡ್ತಿರ್ತಾರೆ. ಚಿಕ್ಕ ವಿಷಯಗಳು ಅವ್ರಿಗೆ ಖುಷಿ ಕೊಡ್ತಾ ಇರುತ್ತೆ. ಇದನ್ನ ಆಶ್ರಮಕ್ಕೆ ಹೋಗಿ ಸಾಧನೆ ಮಾಡ್ಬೇಕು ಅನ್ನೋದಲ್ಲ, ಬಟ್ ಆಶ್ರಮಕ್ಕೆ ಒಬ್ಬೊಬ್ರು ಹೋಗಿ ಅದು ಅವ್ರವ್ರ ಚಾಯ್ಸ್. ನೀವು ಮನೇಲೇ ಇದ್ದು ಕೂಡ ಸಾಧನೆ ಮಾಡಬಹುದು ಸಾಲಿಟ್ಯೂಡ್ ಲೈಫ್ ನಲ್ಲಿ. ಹೇಗೆ? ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಎಂಜಾಯ್ ಮಾಡಿ ಹಾಗೂ ಆ ಮೊಮೆಂಟ್ಸ್ ನ ಕ್ರಿಯೇಟ್ ಮಾಡಿ. ಫ್ಯಾಮಿಲಿ ಟೈಮ್ ನ ಆದಷ್ಟು ಸ್ಟ್ರೆಂಥನ್ ಮಾಡ್ತಾ ಬನ್ನಿ. ಆ, ಜನ ನನ್ನ ಪ್ರೀತಿಸ್ತಾ ಇಲ್ಲ ಅನ್ನೋದಕ್ಕಿಂತ ನಾನು ಜನನ್ನ ಜನರಿಗೆ ಎಷ್ಟು ಹೆಲ್ಪ್ ಮಾಡಕ್ಕಾಗುತ್ತೆ ಅಷ್ಟು ಮಾಡ್ತೀನಿ ಅಂತ ಯೋಚನೆ ಮಾಡಿ. Meditation, reflective thoughts, reflective reading ಅಂತ ಹೇಳ್ತೀವಿ. ಈಗ ನೀವೇನೋ ಒಂದು ಬುಕ್ ಓದಿದೀರಾ ಅಂದ್ರೆ ಇದ್ರಲ್ಲಿ ನಾನೇನ್ ಕಲ್ತೆ ಅನ್ನುವುದು ರಿಫ್ಲೆಕ್ಟಿವ್ ರೀಡಿಂಗ್. ಈ ಒಂದು ಯೋಚನೆನ ನೀವು ನಿಮ್ಮ ಮೈಂಡಲ್ಲಿ ಹಾಕ್ಬೇಕಾಗತ್ತೆ. ಈ ರೀತಿಯಾಗಿ ನಾನು ನಡ್ಕೊಳ್ತಾ ಇದ್ದೀನ, ಈ ಬುಕ್ಕಲ್ಲಿ ಇರುವಂತಹ ಒಂದು ಕ್ಯಾರೆಕ್ಟರ್ ರೀತಿಯಾಗಿ ನಾನು ನಡ್ಕೊಳ್ತಾ ಇದ್ದೀನ ಅನ್ನುವಂತಹ ಒಂದು ರಿಫ್ಲೆಕ್ಟಿವ್ ಥಾಟ್ಸ್ ನ ನಿಮ್ಮ ಮೈಂಡಲ್ಲಿ ಹಾಕುವುದು. ಮತ್ತು ಜಾಗ್, ಎಕ್ಸಸೈಸ್, ವಾಕಿಂಗ್ ಇದೆಲ್ಲ ಸಾಲಿಟ್ಯೂಡ್. ನೀವು ಯಾವಾಗ ಒಂಟಿಯಾಗಿ ಯೋಗ ಮಾಡುವುದು ಅಂದ್ರೆ ಒಬ್ಬೊಬ್ರು ಗ್ರೂಪಲ್ಲಿ ಮಾಡ್ತಾ ಇರ್ತಾರೆ, ಅದು ಆ- ಅದು ಅವ್ರವ್ರ ಒಂದು ಇಂಟ್ರೆಸ್ಟ್. ಬಟ್ ಬಟ್ ನೀವು ಒಬ್ರೇ ಮೆಡಿಟೇಷನ್ ಮಾಡಕ್ ಆಗ್ತಾ ಇದೆಯಾ? ಒಬ್ರೇ ಹೋಗಿ ಜಾಗ್ ಮಾಡ್ತಾ ಇದ್ದೀರಾ? ಒಬ್ರೇ ಹೋಗಿ ವಾಕ್ ಮಾಡ್ತಾ ಇದ್ದೀರಾ? ಯಾರ ಒಂದು ಜೊತೆ ಇಲ್ಲದೆ ನೀವು ಅದನ್ನೆಲ್ಲ ಮಾಡ್ತಾ ಇದ್ದೀರಾ ಅಂದ್ರೆ you are living a solitude life. ಆ ಏಕಾಂತತೆ ಕೂಡ ನಾವು ಎಂಜಾಯ್ ಮಾಡ್ಬೇಕಾಗತ್ತೆ. ಯಾವಾಗ ನಾವು ಏಕಾಂತತೆನ ಎಂಜಾಯ್ ಮಾಡ್ತಾ ಹೋಗ್ತೀವಿ, ನಮ್ಮ ಎನರ್ಜಿ ಕೂಡ ಅಷ್ಟೇ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಯಾಕೆ ಅಂದ್ರೆ ನಾವು we have to get back to the work. ನಾವ್ ಇದೆಲ್ಲ ಮಾಡಿದಾಗ, ನಮ್ಮ ಬಾಡಿನ ನಾವು ಚೆನ್ನಾಗಿ ನೋಡ್ಕೊಂಡಾಗ, ನಮ್ಮ ಮೈಂಡ್ ನ ನಾವು ಚೆನ್ನಾಗಿ ನೋಡ್ಕೊಂಡಾಗ, we have to get back to our daily activities. ಅವಾಗ ನಾವು ನೂರರಷ್ಟು ಎನರ್ಜಿನ ಎಲ್ಲರಿಗೂ ಕೊಡ್ತೀವಿ ಹಾಗೂ ನಮ್ಮ ನೂರರಷ್ಟು ಆ, ವಿಷಯಗಳಿಗೆ ನಮ್ಮ ಥಾಟ್ಸ್ ನ ಹಾಕ್ತಾ ಬರ್ತೀವಿ. ನೀವು ಇದನ್ನೆಲ್ಲ ಯೋಚನೆ ಮಾಡಿ, ಎಲ್ಲಿದ್ದೀರಾ ನೀವು, ಯಾವ ರೀತಿಯಾದ ಜೀವನ ಶೈಲಿನ ಎಂಜಾಯ್ ಮಾಡ್ತಾ ಇದ್ದೀರಾ ಅಥವಾ ಎಲ್ಲಾದ್ರೂ ಸ್ಟಕ್ ಆಗ್ಬಿಟ್ಟಿದ್ದೀರಾ, ಬ್ಯಾರಿಯರ್ಸ್ ಇದೆಯಾ, ಏನಾದ್ರೂ ನೋವಿದ್ಯಾ, ಎಲ್ಲಾನು ಲೈಫ್ ನಲ್ಲಿ ಬರುತ್ತೆ. ಅದರರ್ಥ ಎಲ್ಲದಕ್ಕೂ ರಿಯಾಕ್ಟ್ ಮಾಡಬೇಕು ಅಂತ ಅಲ್ಲ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಬೇರೆಯವ್ರ ಜೊತೆ ಶೇರ್ ಮಾಡಿ. ಹಾಗೂ ನೀವೇನಾದ್ರೂ ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಯಾಕಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರ್ತಿರುತ್ತೆ, ನಿಮ್ಗೂ ಹೆಲ್ಪ್ ಆಗುತ್ತೆ ವಿಡಿಯೋಸ್.